Hello ಗುರು, ಎಲ್ಲರಿಗೂ ನಮಸ್ಕಾರ. Welcome to DBOSSTVKANNADA. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದೇನಪ್ಪ ಅಂದ್ರೆ, ಡಿ ಬಾಸ್ ಅವರ ದಿ ಡೆವಿಲ್ ಚಿತ್ರದ ಒಂದು ಹೊಸ ಅಪ್ಡೇಟ್ ಕೊನೆಗೂ ಬಂತು ಗುರು. ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ಬೇಕಾಗಿರುವಂಥದ್ದೇ ಅಪ್ಡೇಟ್ ಇದು. ಎಲ್ಲರೂ ಖುಷಿ ಪಡ್ತೀರಾ. ಈಗ ಆಲ್ರೆಡಿ ನಿಮ್ಗೆ ಎಲ್ಲ ಗೊತ್ತು, ಎಷ್ಟೊಂದು ದಿನಗಳಾಗೋಯ್ತು ಡೆವಿಲ್ ಅಪ್ಡೇಟ್ ಬಂದು, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾತರದಿಂದ ಕಾಯ್ತಿದ್ರಿ. ಅದಕ್ಕಾಗಿ ಈಗ ಬಂದಿದೆ ಹೊಸ ಅಪ್ಡೇಟು. ನೆಕ್ಸ್ಟ್ ತಿಂಗಳು ಫಸ್ಟ್ ವೀಕಲ್ಲಿ ನಿಮಗೆ ಒಂದು ಅಪ್ಡೇಟ್ನ, ದೊಡ್ಡದಾಗೆ ಅಪ್ಡೇಟ್ನ ಅನೌನ್ಸ್ಮೆಂಟ್ನ ಮಾಡ್ತಾರಂತೆ ಡೆವಿಲ್ ಟೀಮ್ ಅವರು. ಹಿಂಗೆ ಒಂದು ಅಪ್ಡೇಟ್ ಬಂದಿದೆ. ಅಂದ್ರೆ ಇದು ಸಿನಿಮಾ ತಂಡದಿಂದಲೇ ಬಂದಿರುವಂಥದ್ದು ಅಪ್ಡೇಟ್ ಆಗಿದೆ. ಇದು ನೆಕ್ಸ್ಟ್ ವೀಕ್ ಅಂದ್ರೆ ನೆಕ್ಸ್ಟ್ ತಿಂಗಳು ಫಸ್ಟ್ ವೀಕಲ್ಲಿ ಈ ಅಪ್ಡೇಟ್ನ ಕೊಡ್ತಾರಂತೆ. ಅಂದ್ರೆ ಈ ಅಪ್ಡೇಟ್ ಅಲ್ಲಿ ಏನಿರ್ಬೋದು ಗುರು ಅಂತ ನೀವೆಲ್ಲ ಕೇಳ್ಬೋದು. ಈ ಅಪ್ಡೇಟ್ ಅಲ್ಲಿ ಮೋಸ್ಟ್ಲಿ ಡೇಟ್ ಅನೌನ್ಸ್ಮೆಂಟ್ ಆಗುತ್ತೆ, ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಆಗುತ್ತೆ, ಅಥವಾ ಟ್ರೈಲರ್ ಡೇಟ್ ಅನೌನ್ಸ್ಮೆಂಟ್ ಆಗುತ್ತೆ. ಇವೆರಡರಲ್ಲಿ ಒಂದು ಅನೌನ್ಸ್ಮೆಂಟ್ ಆಗುತ್ತೆ ನೆಕ್ಸ್ಟ್ ತಿಂಗಳು ಫಸ್ಟ್ ವೀಕಲ್ಲಿ. ಈಗ ಆಲ್ರೆಡಿ ಅರ್ಧದಷ್ಟು ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಬೆಂಗಳೂರಲ್ಲಿ ಈಗ ಸದ್ಯಕ್ಕೆ ಶೂಟಿಂಗ್ ನಡೀತಾ ಇದೆ. ರಾಜಸ್ಥಾನದಲ್ಲೂ ಹೋಗಿ ಶೂಟಿಂಗ್ ಮಾಡ್ಕೊಂಡ್ ಬಂದ್ರು. ಇನ್ನು ಹಲವಾರು ಕಡೆ ಶೂಟಿಂಗ್ ಎಲ್ಲ ಮುಗಿಸ್ಕೊ ಬಂದ್ರು ಡೆವಿಲ್ ಟೀಮ್ ಅವರು. ದಿ ಡೆವಿಲ್ ಅಂತ ಚೇಂಜ್ ಆಗಿದೆ ಟೈಟಲ್ ಕೂಡ. ಆದ್ರೆ ಈಗ ಯಾವುದೇ ರೀತಿಯದ್ದು ಅಪ್ಡೇಟು ಬಂದಿರಲಿಲ್ಲ ನಮ್ಗೆ ಇಷ್ಟು ದಿನ. ಈಗ ಇನ್ಮುಂದೆ ನಮ್ಗೆ ಅಪ್ಡೇಟ್ಗಳು ಬರ್ತಾ ಇರುತ್ತೆ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ನೆಕ್ಸ್ಟ್ ತಿಂಗಳು ಫಸ್ಟ್ ವೀಕಲ್ಲಿ ನಿಮ್ಗೊಂದು ಅಪ್ಡೇಟ್ನ ಬಿಡ್ತಾರಂತೆ ಡೆವಿಲ್ ಟೀಮ್ ಅವರು. ಆ ಅಪ್ಡೇಟಲ್ಲಿ ಕುತೂಹಲಕಾರಿಯಂಥದ್ದು ಏನಾದ್ರೂ ಒಂದು ಅಡಗಿ ಸಿಕ್ಕಿರ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೂ ಒಂದು ಹಲವಾರು ಅಪ್ಡೇಟ್ಗಳು ಆಗಾಗ ಬರ್ತಾನೆ ಇರ್ತವೆ. ಯಾಕಂದ್ರೆ ಒಂದು ಸಲ ಟೀಮ್ ಅಪ್ಡೇಟ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೆಲ್ಲ ಸ್ಟಾರ್ಟ್ ಆಗದಂಗೆ ಅಂತ ಲೆಕ್ಕ. ಇನ್ನೇನಿದ್ರು ನಾವು ಸಿನಿಮಾನ ಥಿಯೇಟ್ರಲ್ಲಿ ನೋಡಲೇಬೇಕು ಅಂತ ಕಾತುರದಿಂದ ಕಾಯ್ತಿರೋರು ಒಂದು ಕಮೆಂಟ್ನ ಹಾಕ್ಬಿಡಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ವಿಡಿಯೋನ ತರ್ತಾನೆ ಇರ್ತೀನಿ. ಇಷ್ಟ ಆದರೆ ಲೈಕ್ನ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ನ ಮಾಡಿ. ಡಿಸ್ಲೈಕ್ನ ಮಾಡಿದ್ದು ಏಕೆ ಅಂತ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ನ ಮಾಡಿಬಿಡಿ ಗುರು. Thank you for watching friends. Have a nice day. Bye bye.